ಒಂದಷ್ಟು ವಿಚಾರಗಳ ಬಗ್ಗೆ ನಾವು ತಿಳಿಸ್ತಾ ಇದೀವಿ. ಅದೇನು ಅಂತ ಹೇಳಿದ್ರೆ, ಮೈಕ್ರೋ ಫೈನಾನ್ಸ್ಗಳ ಹಾವಳಿ ಬಗ್ಗೆ ನಾವು ಒಂದು ದೂರನ್ನ ದಾಖಲಿಸಿದ್ವಿ ತಹಶೀಲ್ದಾರ್ ಹತ್ರ. ಎಲ್ಲ ಕನಕಪುರದಲ್ಲಿ ಲೀಗಲ್ ಆಗಿ ಮತ್ತು ಇಲ್ಲೀಗಲ್ ಆಗಿ ಕಾರ್ಯನಿರ್ವಹಿಸ್ತಾ ಇರುವಂತಹ ಎಲ್ಲ ಮೈಕ್ರೋ ಫೈನಾನ್ಸ್ಗಳನ್ನ ಕರೆದು ಅವರು ವಸೂಲಾತಿ ನಿಯಮಗಳು ಬಹಳಷ್ಟು ಕೆಟ್ಟದಾಗಿದೆ. ಇದರಿಂದ ಈಗಾಗಲೇ ಒಂದು ಮೂರು ಸಾವುಗಳಾಗಿದೆ. ಆ ಕಳೆದ ಒಂದು ಮೂರು ದಿನಗಳ ಹಿಂದೆ ಹುಣಸನಹಳ್ಳಿಲಿ ಒಂದು ಆತ್ಮಹತ್ಯೆ ಪ್ರಯತ್ನ ಆಗಿದೆ. ಆ, ಮತ್ತೆ ಬಹಳಷ್ಟು ಕಡೆ ಬೆಳಕಿಗೆ ಬಂದಿರುವಷ್ಟು ಇಷ್ಟು ಪ್ರತಿದಿನನೂ ಕೂಡ ಒಂದಷ್ಟು ಶೋಷಣೆಗಳು ನಡೀತಾ ಇರುತ್ತೆ. ಆ ವಿಚಾರವಾಗಿ ಕ್ರಮ ತೆಗೆದುಕೊಳ್ಳೋದಕ್ಕೆ ಆಗ್ರಹಿಸಿ ತಹಶೀಲ್ದಾರ್ಗೆ ದೂರನ್ನು ಕೊಟ್ಟಿದ್ವಿ. ಆಗ ಒಂದಷ್ಟು ಜನ ಆ ಅದು ನಮ್ಮ ಜೊತೆ ಹೋರಾಟ ಮಾಡ್ತಾ ಇರುವಂತವ್ರು ಕೂಡ ಈ ಬಗ್ಗೆ ಪ್ರಶ್ನೆ ಮಾಡಿದ್ರು. ಏನು ಸಾಲ ಕೊಡೋದೇ ತಪ್ಪ, ಬಡವರಿಗೆ ಯಾರು ಸಾಲ ಕೊಡಲ್ಲ, ಮೈಕ್ರೋ ಫೈನಾನ್ಸ್ಗಳು ಸಾಲ ಕೊಡ್ತಾ ಇದ್ದಾರೆ, ಹಾಗಾಗಿ ಅವ್ರು ಕೊಡೋದೇ ತಪ್ಪ ಅಂತ ಹೇಳ್ಬಿಟ್ಟು ಪ್ರಶ್ನೆ ಮಾಡ್ತಾ ಇದ್ರು. ಮತ್ತೆ ಸಾಲ ತಗೊಳಕಾಗದೆ ಇದ್ಮೇಲೆ ಯಾಕೆ ತಗೋಬೇಕಾಗಿತ್ತು, ನಿಮ್ಮ ಯೋಗ್ಯತೆಗಳನ್ನ ಮೀರಿ ಹಾಸಿಗೆ ಇದ್ದಷ್ಟು ಕಾಲು ಚಾಚಬಾರ್ದಾಗಿತ್ತ ಅನ್ನುವಂತ ಮಾತುಗಳನ್ನು ಕೂಡ ಕೆಲವರು ಕೇಳಿದ್ದಾರೆ. ಖಂಡಿತವಾಗ್ಲೂ ನೀವು ಹೇಳಿರೋ ವಿಚಾರಗಳು ಸತ್ಯ. ಆದ್ರೆ ಕಾನೂನು ಏನ್ ಹೇಳುತ್ತೆ, ಕಾ ಇಲ್ಲಿ ನಾವು ಆಕ್ಷೇಪ ಮಾಡ್ತಾ ಇರುವಂತದ್ದು ಸಂಘಟನೆಗಳು ಏನು ಕಾನೂನನ್ನು ಬಿಟ್ಟು ನಾವು ಆಕ್ಷೇಪ ಮಾಡ್ತಾ ಇದೀವಿ ಅನ್ನೋದ್ರ ಬಗ್ಗೆನೂ ಕೂಡ ನಾನು ಈಗ ನಿಮ್ಗೆ ಸ್ಪಷ್ಟೀಕರಣ ಕೊಡ್ತೇನೆ. ಇವತ್ತು ಒಂದು ದೂರನ್ನ ನಾವು ಟೌನ್ ಪೊಲೀಸ್ ಸ್ಟೇಷನ್ ಅಲ್ಲಿ ದಾಖಲು ಮಾಡ್ತಾ ಇದೀವಿ, ಅದರ ನಂತರ ಹೇಳ್ತೇನೆ. ನೋಡಿ, ಮೈಕ್ರೋ ಫೈನಾನ್ಸ್ ಅನ್ನುವಂಥದ್ದು ಯಾವ ರೀತಿ ಪರವಾನಿಗೆ ಪಡೆದಿರುತ್ತೆ, ಒಂದು ಲೈಸೆನ್ಸ್ ಅನ್ನ ಪಡೆದಿರುತ್ತೆ ಅಂತ ಹೇಳಿದ್ರೆ, ನಾವು ಲಾಭ ಲಾಭಕೋರ ಸಂಸ್ಥೆಯಾಗಿ ಕೆಲಸ ಮಾಡೋದಿಲ್ಲ, ಸಾಮಾಜಿಕ ಸೇವೆಯನ್ನ ಮಾಡೋದಕ್ಕೆ ನಾವು ಆರ್ಥಿಕ ನೆರವನ್ನು ನೀಡುವಂತ ಸಾಮಾಜಿಕ ಸೇವೆಯಾಗಿ ನಾವು ಕೆಲಸ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅವರು ಪರವಾನಿಗೆಯನ್ನ ಪಡೆದಿರ್ತಾರೆ. ಅಂತ ಹೇಳಿದ್ರೆ ಇವರು ದುಡ್ಡನ್ನ ಸಂಪಾದನೆ ಮಾಡುವಂತ ದೃಷ್ಟಿಯಿಂದ ನಾವು ಕೆಲಸ ಮಾಡ್ತಾ ಇಲ್ಲ. ನಾವು ಗ್ರಾಮೀಣ ಪ್ರದೇಶದ ಜನರಿಗೆ, ಅದರಲ್ಲೂ ಕೂಡ ಮಹಿಳೆಯರಿಗೆ ಗ್ರೂಪ್ ಗ್ಯಾರಂಟಿ ಮೇಲೆ ಕೆಲವಷ್ಟು ಸಾಲಗಳನ್ನ ನಾವು ಕೊಟ್ಟು ಅವರಿಗೆ ಆರ್ಥಿಕ ಉತ್ತೇಜನವನ್ನ ನೀಡಿ ಅವ್ರಿಗೆ ಏನಾದ್ರೂ ಒಂದು ಕಿರು ಉದ್ಯಮ ಮಾಡೋದಕ್ಕೆ ಅವಕಾಶಗಳನ್ನ ಕಲ್ಪಿಸ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ಇವರು ಲೈಸೆನ್ಸ್ ಅನ್ನ ಪಡೆದಿರ್ತಾರೆ. ಆ ಒಂದು ಕೆಲವು ಏನಾದ್ರೂ ಕಿರು ಉದ್ಯಮ, ಒಂದು ಕುರಿ ಸಾಕೋದಾಗಿರ್ಬೋದು, ಕೋಳಿ ಸಾಕಿರ್ಬೋದು, ಪೆಟ್ಟಿ ಅಂಗಡಿ ಆಗಿರ್ಬೋದು, ಒಂದು ಹೊಲಿಗೆ ಯಂತ್ರ ಖರೀದಿಸಾಗಿರ್ಬೋದು, ಇಂಥ ಉದ್ದೇಶಗಳಿಗೆ ನಾವು ಸಾಲ ಕೊಡುವಂತದ್ದು. ಅದನ್ನ ಮೀರಿ ಬೇರೆ ಉದ್ದೇಶಗಳಿಗೆ ನಾವು ಸಾಲ ಕೊಡೋದಿಲ್ಲ. ಅವರು ನಾವು ಪಡೆದಂತ ಸಾಲದಿಂದನೇ ಒಂದು ಉದ್ಯಮವನ್ನ ಶುರು ಮಾಡಿ ಆ ಉದ್ಯಮದ ಲಾಭದನ್ನ ಲಾಭದಲ್ಲಿ ನಮ್ಮ ಸಾಲವನ್ನ ಮರುಪಾವತಿ ಮಾಡುವಂತೆ ನಾವು ಒಂದು ಪರಿವರ್ತನೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಇವರು ಲೈಸೆನ್ಸ್ ಅನ್ನ ಪಡೆದು ಪಡ್ಕೊಳ್ತಾರೆ. ಆದ್ರೆ ಅವ್ರಿಗೂ ಕೂಡ ಕೆಲವು ಸಾಲ ಕೊಡೋದಕ್ಕೂ ಕೂಡ ಕೆಲವು ಕಟ್ಟುಪಾಡುಗಳು ಇರುತ್ತೆ. ಯಾವುದೇ ರೀತಿ ನಾವು ಸಾಲಗಳನ್ನ ಕೊಟ್ಟಂತದ್ದನ್ನ ದುರ್ಬಳಕೆ ಮಾಡದೇ ಇರೋ ರೀತಿ ನೋಡ್ಕೊಳ್ತೀವಿ. ಅಗತ್ಯಕ್ಕಿಂತ ಹೆಚ್ಚು ಸಾಲಗಳನ್ನ ನಾವು ಕೊಡೋದಿಲ್ಲ. ಅವರಿಗೆ ಸೂಕ್ತ ಸಾಲವನ್ನ ನೀಡಿ ಆ ಸಾಲವನ್ನ ಯಾವ ರೀತಿ ಅವರು ವಿನಿಯೋಗ ಮಾಡ್ಕೊಳ್ತಾರೆ ಅನ್ನುವಂಥದ್ದನ್ನ ನೋಡ್ತೀವಿ. ಮತ್ತೆ ಆರ್ಥಿಕ ನಕ್ಷೆ ರೀತಿ ನಾವು ಕೆಲಸವನ್ನ ಮಾಡ್ತೀವಿ. ಪೂರಕ ಸಾಲಗಳನ್ನ ಅವರ ಉದ್ಯಮವನ್ನ ಉತ್ತೇಜನ ಮಾಡೋದಕ್ಕೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಇವರು ಲೈಸೆನ್ಸ್ ಅನ್ನ ಪಡೆದಿರ್ತಾರೆ. ಇವರು ಇದೇ ರೀತಿ ಕೆಲಸಗಳನ್ನ ಮಾಡಬೇಕು. ಇದನ್ನ ಬಿಟ್ಟು ಕೆಲಸ ಮಾಡೋದಕ್ಕೆ ಆಗಲ್ಲ. ನಾನೆಲ್ಲೋ ಒಂದ್ ಸ್ವಲ್ಪ ಸಾಲ ಮಾಡ್ಕೊಬಿಟ್ಟಿದ್ದೀನಿ, ಬಡ್ಡಿ ಕಟ್ತಾ ಇದ್ದೀನಿ ಸ್ವಾಮಿ, ನೀವು ಸಾಲ ಕೊಡಿ, ನಾನು ನಿಮ್ಗೆ ಅವ್ರಿಗೆ ಕಟ್ಟುವಂತ ಬಡ್ಡಿ ದುಡ್ಡು ಕಡಿಮೆ ಆಗುತ್ತೆ, ನಿಮ್ಗೆ ಕಟ್ತೀನಿ ಅಂತ ಹೇಳ್ಬಿಟ್ಟು ಅಂದ್ರೆ ನನಗೆ ಸಾಲಗಳನ್ನ ನಿರಾಕರಿಸ್ಬೇಕು. ನಾನು ಕಿರು ಉದ್ಯಮಕ್ಕೆ ಸಾಲ ಮಾಡಿದ್ದೀನಿ, ನಾನು ಅದಕ್ಕೆ ನನಗೆ ಒಂದು ಐವತ್ತು ಸಾವಿರ ರೂಪಾಯಿ ಸಾಲ ಕೊಡಿ ಅಂತ ಬಳಸ್ಕೊಂಡು ಅದನ್ನ ನಾನು ಮೋಜು ಮಸ್ತಿ ಮಾಡ್ತೀನಿ, ಅಥವಾ ತೀರ್ಥಕ್ಷೇತ್ರಗಳಿಗೆ ಹೋಗಿದ್ ಬರ್ತೀನಿ, ನಾನು ನನ್ನ ಮಕ್ಕಳು ಟ್ರಿಪ್ ಹೋಗಿ ಬರ್ತೀವಿ, ಅಥವಾ ಇನ್ನೇನೋ ಮಿಷಿನ್, ವಾಷಿಂಗ್ ಮಿಷಿನ್, ಅಥವಾ ಮನೆಗೆ ಇನ್ನೇನೋ ಕರೆ ಟಿವಿ ಗಿವಿ ಖರೀದಿಸ್ತೀನಿ ಅಂತ ಹೇಳಿದ್ರೆ ನನ್ನ ಸಾಲವನ್ನ ನಿರಾಕರಿಸಿ ಅವರು ವಸೂಲಿ ಮಾಡ್ಕೊಳ್ಬೇಕು, ಮತ್ತೆ ನನಗೆ ಲೋನ್ ಕೊಡೋದಕ್ಕೆ ಅವರು ನಿರಾಕರಿಸಬೇಕು. ಈ ರೀತಿ ಅವರಿಗೆ ನಿಯಮಗಳಿದೆ. ಈ ನಿಯಮಗಳು ಪಾಲನೆ ಆಗ್ತಾ ಇದೆಯಾ? ಮೈಕ್ರೋ ಫೈನಾನ್ಸ್ಗಳಿಂದ ಅತಿಯಾಗಿ ಸಿಕ್ತು ಅಂತ ಹೇಳಿದ್ರೆ, ಯಾವುದೋ ಒಬ್ಬ ಮಹಿಳೆ ಜೋರಾಗಿ ನೀರ್ ಬರೋ ಕಡೆ ಇತ್ತು ಅಂತ ಹೇಳಿದ್ರೆ ಯಥೇಚ್ಛವಾಗಿ ನೀರು ಖರ್ಚು ಮಾಡಿ ಬಟ್ಟೆ ಒಗಿತಾರೆ. ಅದೇ ಸ್ವಲ್ಪ ನೀರಿತ್ತು, ಎಲ್ಲಿಂದನೋ ದೂರದಿಂದ ತರಬೇಕಾಯಿತು ಅಂತ ಹೇಳಿದ್ರೆ ಇತಿಮಿತಿಲಿ ಆ ನೀರನ್ನ ಬಳಸ್ಕೊಂಡು ಎಷ್ಟು ಅಗತ್ಯ ಇದೆ ಅಷ್ಟು ಮಾಡಿ ನೀರಿನ ಮೌಲ್ಯವನ್ನ ಉಳಿಸ್ಕೊಳ್ತಾರೆ. ಜನರ ಜೀವನ ಮೌಲ್ಯವನ್ನು ಕೂಡ ಈಗ ಅಷ್ಟೇ ಅದೇ ರೀತಿ ಆಗೋಗಿದೆ. ವಿಪರೀತ ಸಾಲಗಳು ಕೆಲವೆಲ್ಲ ಇಲ್ಲಿಗಲ್ ಆಗಿ ವರ್ತನೆ ಮಾಡ್ತಾ ಇದ್ದಾವೆ. ಕಪ್ಪು ಹಣಗಳನ್ನ ತಗೊಬಂದು ಇಲ್ಲಿ ಬಿಳಿ ಮಾಡೋದಕ್ಕೆ ಸಾಲಗಳನ್ನ ತೋರಿಸಿ ಆ ಬಿಳಿ ಮಾಡೋದಕ್ಕೆ ಮಾಡ್ತಾ ಇರುವಂತ ಕೆಲವು ಅನಧಿಕೃತ ಮೈಕ್ರೋ ಫೈನಾನ್ಸ್ಗಳನ್ನು ಕೂಡ ಇದೆ. ಇವತ್ತರ ವಿರುದ್ಧ ನಾವು ಇವತ್ತು ಹೋರಾಡಬೇಕಾಗಿದೆ. ಜನರನ್ನ ನೀವೆಲ್ಲ ಆನ್ಲೈನ್ ಬೆಟ್ಟಿಂಗ್ಗಳ ಬಗ್ಗೆ ಬಹಳ ಚೆನ್ನಾಗಿ ಎಲ್ಲೋ ಒಂದ್ ಕಡೆ ಒಂದು ಸಾವು ಆಗೋಯ್ತು ಅಂತ ಹೇಳಿದ್ರೆ ಸುದೀಪ್ ಅವ್ರನ್ನ ಬೈತೀರಾ, ಆ ಲೋಹಿತಾಶ್ ಅವ್ರನ್ನ, ಶರತ್ ಲೋಹಿತಾಶ್ ಅವರು, ಅವ್ರು ಇವ್ರನ್ನೆಲ್ಲರನ್ನು ಬೈತೀವ. ಬೆಟ್ಟಿಂಗ್ ಆಪ್ ಯಾರಾದ್ರೂ ಕೊಡ್ತಾ ಇದ್ರೆ ಅವ್ರು ಏನಾದ್ರು ಸಾಮಾಜಿಕ ಜಾಲತಾಣದಲ್ಲಿ ಬಂದ್ರೆ ಬಾಯಿಗೆ ಬಂದಂಗ ಹೋಗದೆ ಕೆರೆದಲ್ಲೇ ಇದು ಹೊಡಿತಾರೆ. ಯಾಕೆ ಅಂತ ಹೇಳಿದ್ರೆ ಬೆಟ್ಟಿಂಗ್ ಆಡುವಂತ ತಪ್ಪು, ಇದರಿಂದ ಜನಗಳು ಸಾಯ್ತಾ ಇದ್ದಾರೆ ಅನ್ನುವಂಥದ್ದು ನಿಮ್ಮ ಮನೋಭಾವದಲ್ಲಿ ಇರುತ್ತೆ. ಅದೇ ನಿಯಮನ ಮೈಕ್ರೋ ಫೈನಾನ್ಸ್ಗಳಿಗೂ ಕೂಡ ನೀವು ಅಳವಡಿಸ್ಕೊಳ್ಳಿ. ಎಲ್ಲೋ ಒಂದು ಈ ಕನಕಪುರದಲ್ಲಿ ಮೂರು ಸಾವುಗಳಾಗಿದೆ ಕಳೆದ ಆರು ತಿಂಗಳಿಂದ ಈಚೆಗೆ. ನೀವು ಅದನ್ನ ಪ್ರಶ್ನೆ ಮಾಡಿ, ನಿಮ್ಮಿಂದನೇ ಈ ರೀತಿ ಸಾವುಗಳು ಆಗ್ತಾ ಇದೆ ಅಂತ. ಸಂಸಾರಗಳು ಒಡೆದು ಹೋಗ್ತಾ ಇದೆ. ಅಗತ್ಯಕ್ಕಿಂತ ಹೆಚ್ಚು ನಿಯಮಗಳನ್ನ ಮೀರಿ ಸಾಲಗಳನ್ನು ಕೊಡ್ತಾ ಇರೋದ್ರಿಂದ ಜನರಿಗೆ ಸಾಲ ಬರುತ್ತೆ ಅಂತ ಹೇಳಿದ್ರೆ ಆಸೆ, ಅದನ್ನ ಮೌಲ್ಯಗಳು ಗೊತ್ತಿಲ್ಲದೆ ತಗೊಳ್ತಾ ಇದ್ದಾರೆ, ಅದನ್ನ ಯಾವ ರೀತಿ ಉಪಯೋಗಿಸ್ಕೊಳ್ಬೇಕು ಬಳಸ್ಕೊಳ್ತಾ ಇಲ್ಲ, ದುರ್ಬಳಕೆ ಆಗ್ತಾ ಇದೆ. ನಂತರ ಅಲ್ಲಿ ಜನ ಸಂಕಷ್ಟಕ್ಕೆ ಸಿಕ್ಕಾಕೊಳ್ತಾರೆ ಅಂತ ಹೇಳಿದ್ರೆ ಇದು ಜನರ ತಪ್ಪಲ್ಲ, ಇದು ಮೈಕ್ರೋ ಫೈನಾನ್ಸ್ಗಳ ತಪ್ಪಾಗಿರುತ್ತೆ. ಅವರ ಆರ್ಥಿಕ ಚೈತನ್ಯಕ್ಕೆ ಮಾತ್ರ ನೀವು ಸಾಲಗಳನ್ನು ಕೊಡಬೇಕು. ಆರ್ಥಿಕ ಚೈತನ್ಯದಿಂದ ಬಳಸಿಕೊಂಡು ಬಂದಂತ ಲಾಭಾಂಶದಲ್ಲಿ ಒಂದು ಮೈಕ್ರೋ ಫೈನಾನ್ಸ್ ಸಾಲವನ್ನ ತೀರಿಸಿದ್ರೆ ಅದು ಮೈಕ್ರೋ ಫೈನಾನ್ಸ್ಗಳ ಯಶಸ್ವಿ ಕೆಲಸವಾಗಿರುತ್ತೆ. ಇವುಗಳನ್ನ ಎಲ್ಲೂ ಕೂಡ ಫಾಲೋ ಮಾಡ್ತಾ ಇಲ್ಲ. ಹಾಗಾಗಿ ನಾವು ಮತ್ತೆ ವಸೂಲಾತಿ ನಿಯಮಗಳಿಗೆ ಬರೋಣ. ಈಗ ನಮ್ಮ ಸ್ನೇಹಿತರು ಎಲ್ಲ ಪ್ರಶ್ನೆ ಮಾಡ್ತಾ ಇದ್ರೆ ನೀವು ದಯವಿಟ್ಟು ಇಲ್ಲಿಂದ ಕೇಳಿಸ್ಕೊಳ್ಳಿ. ನೀವು ಕೇಳ್ತೀರಾ ನಾವು ಸಾಲ ಕೊಡೋದೇ ತಪ್ಪ, ವಾಪಸ್ ಕೇಳೋದೇ ತಪ್ಪ ಅಂತ ಹೇಳ್ಬಿಟ್ಟು. ನೋಡಿ, ಆರ್ ಬಿ ಐನ ನಿಯಮಗಳು ಏನಿದೆ, ಕಾನೂನುಗಳನ್ನ ಈ ದೇಶದಲ್ಲಿ ಎಲ್ಲರನ್ನು ಕೂಡ ಗೌರವಿಸಿಕೊಂಡು ನಡಿಬೇಕು. ಆರ್ ಬಿ ಐನ ನಿಯಮಗಳು ಏನ್ ಹೇಳುತ್ತೆ ಅಂತ ಹೇಳಿದ್ರೆ, ಸಾಲಗಾರನ ಸಾಲ ಕೊಡು ತೆಗೆದುಕೊಬಿಡುವಂತದ್ದು ಕಾನೂನು ಪ್ರಕಾರ ಅಪರಾಧ ಅಲ್ಲ. ಸಾಲಗಳನ್ನ ತಕೊಂಡು ಅಕಸ್ಮಾತ್ ಆಗಿ ಅವರು ಆರ್ಥಿಕ ಸಂಕಷ್ಟಗಳಿಗೆ ಒಳಗಾಯ್ತು ಅಂತ ಹೇಳಿದ್ರೆ ಅಂತ ಸಂಕಷ್ಟಗಳನ್ನ ಪರಿಗಣಿಸಬೇಕು. ಅವರಿಗೆ ರಿಯಾಯಿತಿ ಮೌಲ್ಯ ರಿಯಾಯಿತಿ ವಿಧಾನಗಳಿದೆ ಆರ್ ಬಿ ಐನ ನಿಯಮಾವಳಿಗಳಲ್ಲಿ. ಅವರ ಸಾಲದಲ್ಲಿ ರಿಯಾಯಿತಿ ಕೊಡುವಂತದ್ದು, ಮೊರಟೋರಿಯಂ ಅಂದ್ರೆ ಅವರ ಸಾಲವನ್ನ ಮುಂದೂಡ್ಬಿಟ್ಟು ಮತ್ತೆ ಮರುಪಾವತಿಗೆ ಅವಕಾಶ, ಕೆಲವು ಕಾಲಾವಕಾಶ ಕೊಟ್ಟು ಅವರು ಸ್ವಲ್ಪ ಆರ್ಥಿಕವಾಗಿ ಚೇತರಿಸ್ಕೊಂಡಾದ್ಮೇಲೆ ಕೊಡೋದಕ್ಕೆ ಮೊರಟೋರಿಯಂ ಅವಕಾಶ ಇದೆ. ಬಡ್ಡಿ ಮನ್ನಾಗಳಿಗೆ ಅವಕಾಶ ಇದೆ. ತೀರಾ ಸಂಕಷ್ಟ ಇತ್ತು ಅಂತ ಹೇಳಿದ್ರೆ ರೈಟ್ ಆಫ್ ಅಂತ ಹೇಳಿದ್ರೆ ಸಾಲ ಮನ್ನಾಗಳಿಗೂ ಕೂಡ ಕಾನೂನಿನಲ್ಲಿ ಆರ್ ಬಿ ಐನಲ್ಲಿ ಅವಕಾಶಗಳಿದೆ, ಕೊಟ್ಟಿದ್ದಾರೆ. ನಾವು ನೀವೆಲ್ಲ ಇವತ್ತೊಂದಿನ ಬಡವರು ಸಾಲ ತೀರ್ಸಕ್ಕಾಗದೆ ಹೋದ್ರೆ ಅವರನ್ನ ಅವರ ಯೋಗ್ಯತೆಗಳನ್ನ ಪ್ರಶ್ನೆ ಮಾಡ್ತೀವಿ. ಆದ್ರೆ ಸಾಹುಕಾರಗಳಿಗೆ ಯಾವತ್ತಾದ್ರೂ ಬ್ಯಾಂಕ್ಗಳು ಹೋಗಿ ದೌರ್ಜನ್ಯದಿಂದ ಕೇಳುವಂತಹದ್ದು ನೋಡಿದಿರಾ? ಯಾವುದೇ ಒಂದು ವಿಜಯ್ ಮಲ್ಯ ಅವ್ರಿವರೆಲ್ಲ ಓಡೋಟೋಗ್ಬಿಟ್ರು, ನೀರವ್ ಮೋದಿ ಓಡೋ ಸಾವಿರಾರು ಕೋಟಿ ನಷ್ಟ ಆಗೋಗಿದೆ. ಬಡವರು ಎಲ್ಲೂ ಓಡೋಗಲ್ಲ ಸ್ವಾಮಿ, ಅಲ್ಲೇ ಇರ್ತಾರೆ. ಬದುಕನ್ನ ಕಟ್ಕೊಳ್ಳೋಕೆ ಕಷ್ಟ ಆಗುತ್ತೆ ಅವ್ರಿಗೆ. ಸಾಲದ ಏನು ಆರ್ ಬಿ ಐನ ನಿಯಮಗಳಿದೆ ಅವನ್ನ ಅಳವಡಿಸ್ಬೇಕು. ಯಾವ್ದಾದ್ರು ಮೈಕ್ರೋ ಫೈನಾನ್ಸ್ಗಳ ಅಳವಡಿಸ್ತಾ ಇದ್ದೀರಾ? ಹೋಗ್ಲಿ, ನಿಮ್ಮ ಲೈಸೆನ್ಸ್ ನಲ್ಲಿ ನೀವು ಬಂದಂತ ಲಾಭಾಂಶದಿಂದ ಅವ್ರಿಗೆ ಅನುಕೂಲ ಆಗುವಂತ ಕೆಲವು ಸಾಮಾಜಿಕ ಸೇವೆಗಳನ್ನ ನಾವು ಒದಗಿಸ್ಕೊಡ್ತೀವಿ ಅಂತ ಹೇಳ್ತಾರೆ. ಯಾವ ಮೈಕ್ರೋ ಫೈನಾನ್ಸ್ಗಳು ಸಾಮಾಜಿಕ ಸೇವೆಗಳನ್ನ ಒದಗಿಸಿದ್ವಿ ಇವತ್ತು? ಇದನ್ನ ಯಾಕೆ ಪ್ರಶ್ನೆ ಮಾಡೋದಿಲ್ಲ ಮಹಾನ್ ಭಾವ್ರೆ? ಬಡವರನ್ನ ಈಸ್ಕೊಂಡು ಕಟ್ಟಕ್ಕಾಗದೆ ಇರೋದು ಒಂದು ಬಾಳ ಅಂತ ಹೇಳ್ಬಿಟ್ಟು ನೀವು ಕೇಳ್ತೀರಾ? ಇವನ್ನ ಯಾಕೆ ನೀವು ಪ್ರಶ್ನೆ ಮಾಡೋದಿಲ್ಲ? ಹಾಗಾದ್ರೆ ಆರ್ ಬಿ ಐನ ನಿಯಮಾವಳಿಗಳು, ಕಾನೂನುಗಳು ಸುಳ್ಳ, ತಪ್ಪ? ಬಲವಂತದ ದೌರ್ಜನ್ಯ ಮಾಡಿ ಸಾಲ ವಸೂಲಾತಿಗೆ ಅವಕಾಶ ಕೊಟ್ಟಿಲ್ಲ, ಯಾಕೆ ಮಾಡ್ತಾ ಇದ್ದೀರಾ ನೀವು? ತಪ್ಪ ಅನ್ನೋ ಹೆಸರಲ್ಲಿ ಯಾಕೆ ದೌರ್ಜನ್ಯಗಳನ್ನ ಮಾಡ್ತಾ ಇದ್ದೀರಾ? ಯಾಕೆ ಬಲವಂತಗಳನ್ನ ಮಾಡ್ತಾ ಇದ್ದೀರಾ? ನೋಡಿ, ಸಾಲದ ವಸೂಲಾತಿ ನಿಯಮಗಳು ಏನಿತ್ತು ಏನಿದೆ ಅಂತ ಹೇಳಿದ್ರೆ, ಯಾವುದೇ ಒಂದು ಈಗ ಕಸ್ಟಮರ್ ಕೇರ್ ಅವ್ರು ಫೋನ್ ಮಾಡ್ತು ಅಂತ ಹೇಳಿದ್ರೆ ನಾವು ಎಷ್ಟೇ ಬೈದ್ರು ಕೂಡ ಅವ್ರು ತಿರುಗಿಸಿ ನಮ್ಮನ್ನ ಬೈತಾರ? ಸೌಜನ್ಯದಿಂದ ಪ್ರೀತಿಪೂರ್ವಕ ಅವ್ರಿಗೂ ಕೋಪ ಬರುತ್ತೆ, ನೋವಾಗುತ್ತೆ. ಆದ್ರೂ ಕೂಡ ಅವರು ಒಂದು ಒಳ್ಳೆ ರೀತಿ ನಮ್ಗೆ ಸ್ಪಂದನೆಯನ್ನ ಕೊಡ್ತಾರೆ. ಅದೇ ರೀತಿ ಮೈಕ್ರೋ ಫೈನಾನ್ಸ್ಗಳ ಸಿಬ್ಬಂದಿಗಳನ್ನು ಕೂಡ ಡಿ ಎಸ್ ಎ ಎಕ್ಸಾಮ್ ಆಗಿರ್ಬೇಕು. ಇವೆಲ್ಲ ಅಂಶಗಳನ್ನ ಅವ್ರಿಗೆ ಟ್ರೈನಿಂಗ್ ಕೊಟ್ಟು, ಮೂರು ದಿನ ಟ್ರೈನಿಂಗ್ ಕೊಟ್ಟು ಆಮೇಲೆ ಎಕ್ಸಾಮ್ ಅನ್ನ ಕೊಡುವಂತದ್ದವರು ಇದರಲ್ಲಿ ಉತ್ತೀರ್ಣರಾಗ್ಬೇಕು ಅವರು. ಏನು ವಸೂಲಾತಿ ನಿಯಮಗಳಲ್ಲಿ ಬೆಳಿಗ್ಗೆ ಎಂಟು ಗಂಟೆಯಿಂದ ಹಿಡಿದು ಸಾಯಂಕಾಲ ಆರು ಗಂಟೆವರೆಗೂ ಮಾತ್ರ ವಸೂಲಾತಿಗೆ ನಿಮ್ಗೆ ಅವಕಾಶ ಇದೆ. ಆಮೇಲೆ ಹೋಗಿ ಅವ್ರ ಮನೆಗಳ ಹತ್ರ ಕೇಳಕ್ ಅವಕಾಶ ಇಲ್ಲ. ಮತ್ತೆ ಸಾಲಗಾರನ ಗೌಪ್ಯತೆಯನ್ನ ಇದನ್ನ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಪ್ರತಿಯೊಬ್ಬ ಸಾಲ ಅವನು ಒಂದ್ ರೂಪಾಯಿ ಪಡೆದಿರ್ಲಿ, ಹತ್ತು ರೂಪಾಯಿ ಪಡೆದಿರ್ಲಿ, ಸಾವಿರ ಪಡೆದಿರ್ಲಿ, ಕೋಟಿ ಪಡೆದಿರ್ಲಿ, ಸಾಲಗಾರನ ಗೌಪ್ಯತೆಯನ್ನ ಬಹಿರಂಗಗೊಳಿಸುವಂತಿಲ್ಲ. ಬಹಿರಂಗಗೊಳಿಸ್ತು ಅಂತ ಹೇಳಿದ್ರೆ ಅಂತವರ ವಿರುದ್ಧ ಕಾನೂನಿನ ಮೂಲಕ ಒಂದು ಹೋರಾಟವನ್ನ ಮಾಡ್ಬೋದು. ವ್ಯಕ್ತಿಯ ಆತ್ಮಗೌರವವನ್ನ ಹರಣ ಮಾಡಬಾರ್ದು. ಆಚೆ ನಿಂತ್ಕೊಂಡು ಯೋಗ್ಯತೆಗಳ ಪ್ರಶ್ನೆ ಮಾಡಬಾರ್ದು. ಹೊಟ್ಟೆಗೆ ಏನ್ ತಿಂತೀರಾ ಅಂತ ಮೊನ್ನೆ ಸೂರ್ಯೋದಯ ಅನ್ನೋ ಒಂದು ಕಳೆದ ವಾರ ನಾನು ಹೋಗಿದ್ದೆ. ಒಬ್ಬ ಮಹಿಳೆಗೆ ಕೇಳಿರ್ತಾರೆ ಅವರು, ಹೊಟ್ಟೆಗೆ ಏನ್ ತಿಂತೀಯಮ್ಮ ಅಂತ. ಅದಕ್ಕೆ ನಾನು ಅವ್ರಿಗೆ ಪ್ರಶ್ನೆ ಮಾಡಿದ್ದೆ, ನಿಮ್ಮ ಬಳಿ ಸಾಲ ತಗೊಂಡು ತೀರಿಸ್ಬೇಕಾದ್ರೆ ನಾವು ಹೊಟ್ಟೆಗೆ ಏನೇನ್ ತಿಂದಿರ್ಬೇಕು ಸ್ವಾಮಿ ಅಂತ ನಾನು ಕೇಳಿದೆ. ಅವರಲ್ಲಿ ಉತ್ತರ ಇಲ್ಲ. ಆ ಆ ರೀತಿ ಪದಪುಂಜಗಳ ಬಳಕೆ ನಿಷಿದ್ಧವಾಗಿದೆ. ಅವಹೇಳನ ಮಾಡಬಾರ್ದು. ಸಾರ್ವಜನಿಕ ಸ್ಥಳಗಳಲ್ಲಿ ಕಲೆಕ್ಷನ್ ಬಗ್ಗೆ ಕೇಳಬಾರ್ದು. ಅವ್ರಿಗೆ ನೆಂಟರಿಷ್ಟರು ಮನೆ ಹತ್ರಕ್ಕೆ ಹೋಗ್ಬಾರ್ದು. ಬೇರೆ ಅವ್ರ ನೆಂಟರಿಷ್ಟರು ನೋಡಿ ನಿಮ್ಮ ಅಳಿಯ ಇದ್ ತಗೊಂಡಿದ್ದಾನೆ, ನಿಮ್ ತಮ್ಮ, ನಿಮ್ಮ ಸ ಇವ್ರು ಎಲ್ಲ ಇಂತ ತಗೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳುವಂಗಿಲ್ಲ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಕೆಲಸ ಮಾಡುವಂತ ಸ್ಥಳಗಳಿಗೆ ಹೋಗಿ ಅವರು ರೀಪೇಮೆಂಟ್ ಅನ್ನ ಕೇಳುವಂಗಿಲ್ಲ. ಮತ್ತೆ ಸಾಲಗಾರರಿಗೂ ಅಷ್ಟೇ, ನೀವೇನ್ ತಲೆ ತಪ್ಪಿಸ್ಕೊಂಡು ತಿರುಗಬೇಡಿ. ಇಂಥ ಕಾನೂನಲ್ಲಿ ನಿಮ್ಗೆ ಅವಕಾಶಗಳಿದೆ, ತಿಳ್ಕೊಳ್ಳಿ. ನೇರವಾಗಿ ಅವರನ್ನ ಭೇಟಿ ಮಾಡಿ. ಮತ್ತೆ ಕಲೆಕ್ಷನ್ಗೆ ಬಂದಾಗ ಬೀದಿಲಿ ನಿಂತ್ಕೊಂಡು ಮಾತಾಡಬಾರ್ದು. ಅವರು ಸಾಲಗಾರರ ಪರ್ಮಿಷನ್ ತಗೊಂಡು ಅವ್ರ ಮನೆ ಒಳಗಡೆ ಹೋಗಿ ಸೌಜನ್ಯಯುತವಾಗಿ ಕೂತ್ಕೊಂಡು ಏ ಯಾಕೆ ಅವ್ರಿಗೆ ಸಾಲದ ಬಗ್ಗೆ ಹೇಳ್ಬೇಕು, ಎಷ್ಟೆಷ್ಟು ಬ್ಯಾಲೆನ್ಸ್ ಇದೆ, ಯಾಕೆ ಇದು ಕಟ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಅವ್ರಿಗೆ ಮನವರಿಕೆ ಮಾಡ್ಕೊಡ್ಬೇಕು. ಅನಂತರ ಅವ್ರು ಏನಾದ್ರೂ ಸಂಕಷ್ಟಗಳನ್ನ ಹೇಳ್ಕೊಂಡ್ರೆ ಅದನ್ನ ಲಿಖಿತ ರೂಪದಲ್ಲಿ ಪಡ್ಕೊಂಡು ನೀವು ಮೇಲಾಧಿಕಾರಿಗಳಿಗೆ ಕಳಿಸ್ಬೇಕು. ಅಲ್ಲಿ ಸಡಿಲಿಕೆಗೆ ಅವಕಾಶ ಇದೆ, ನಿಮ್ಮ ಮೇಲೆ ಎಚ್ ಆರ್ ಇರುತ್ತೆ, ಕಾನೂನು ಸೆಕ್ಷನ್ ಇರುತ್ತೆ. ಅಲ್ಲಿ ಅದನ್ನೆಲ್ಲ ಅವಲೋಕನ ಮಾಡಿ ಇವರಿಗೆ ರಿಯಾಯಿತಿ ಕೊಡ್ಬೋದಾ, ಸಾಲ ಮನ್ನಾ ಮಾಡ್ಬೋದಾ, ಅವಕಾಶಗಳಿರುತ್ತೆ. ಮೈಕ್ರೋ ಫೈನಾನ್ಸ್ ಅವರು ಯಾಕೆ ನೀವು ಜನರಿಗೆ ಇದನ್ನ ಅವಕಾಶ ಮಾಡಿಕೊಡ್ತಾ ಇಲ್ಲ? ಇದು ನಮ್ಮ ಪ್ರಶ್ನೆ ಆಗಿದೆ. ಮತ್ತೆ ಅತಿ ಹೆಚ್ಚು ಕರೆಗಳನ್ನ ಮಾಡುವಂತಿಲ್ಲ. ದಿನಕ್ಕೆ ಅಮ್ಮಮ್ಮ ಅಂದ್ರೆ ಒಂದು ಐದು ಕರೆಗಳನ್ನ ಮಾಡ್ಬೋದು. ಅಗತ್ಯಕ್ಕಿಂತ ಹೆಚ್ಚು ಕರೆಗಳನ್ನ ಮಾಡುವಂಗಿಲ್ಲ. ನೀವು ಫೋನಿನಲ್ಲೂ ಕೂಡ ಜೋರಾಗಿ ಮಾತಾಡುವಂಗಿಲ್ಲ. ಫೋನ್ ಮಾಡಿದ್ರು ಕೂಡ ಒಳ್ಳೆ ರೀತಿಯಲ್ಲಿ ಮಾತಾಡ್ಬೋದು.
ಮಾತಾಡಬೇಕು. ಇವೆಲ್ಲ ನಿಯಮಾವಳಿಗಳು ಯಾಕಿದೆ? ಇವುಗಳು ಯಾಕೆ ಉಲ್ಲಂಘನೆ ಆಗ್ತಾ ಇದೆ? ನಾವು ಪ್ರಶ್ನೆ ಮಾಡಬಾರ್ದಾ? ಕಾನೂನಿನ ಉಲ್ಲಂಘನೆಗಳನ್ನ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ ಅಷ್ಟೇ. ಸಾಲ ಕೊಟ್ಟು ತಪ್ಪು ಅಂತ ಹೇಳ್ಬಿಟ್ಟು ನಾವು ಹೇಳ್ತಾ ಇಲ್ಲ. ಹಾಗಾಗಿ ನಾವು ತಹಶೀಲ್ದಾರ್ ಅವರಿಗೆ ದೂರುಗಳನ್ನ ಕೊಡ್ತಾ ಇದೀವಿ. ಸೌಜನ್ಯಯುತ ಸೌಜನ್ಯಯುತವಾದಂತ ಸಾಲ ವಸೂಲಾತಿ ಪ್ರಕ್ರಿಯೆಗಳು ಜಾರಿ ಆಗಬೇಕು. ಜನರಿಗೆ ಸಾಲ ಕೊಡುವಾಗ ಇರುವಂತ ನಿಯಮಗಳನ್ನ ಹೇಳ್ತಿರಲ್ವಾ, ಹಾಗೆ ವಸೂಲಾತಿ ನಿಯಮಗಳನ್ನು ಕೂಡ ನೀವು ಸಿಬ್ಬಂದಿಗಳು ಜನರಿಗೆ ಹೇಳ್ಬೇಕು. ಕಾನೂನಲ್ಲಿರುವಂತ ಅವಕಾಶಗಳ ಬಗ್ಗೆ ಹೇಳ್ಬೇಕು. ನೀವು ಈ ರೀತಿ ಕಟ್ಟಲೇಬೇಕು, ನೀವು ದುರ್ಬಳಕೆ ಮಾಡ್ಕೊಳ್ಬೇಡಿ, ಸಾಲಗಳನ್ನ ಏನೇನೋ ಅಪಮೌಲ್ಯಗೊಳಿಸ್ಕೋಬೇಡಿ, ಅದನ್ನ ಏನೇನ್ಕೋ ಬಳಸ್ಕೊಂಡು ಅದಕ್ಕಿರುವಂತ ವ್ಯಾಲ್ಯೂನ ಹಾಳು ಮಾಡಬೇಡಿ, ಒಳ್ಳೆಯದಕ್ಕೆ ಬಳಸ್ಕೊಳ್ಳಿ ಅಂತ ಹೇಳಿ ಅವರ ಟ್ರ್ಯಾಕ್ ಅನ್ನ ನಾನು ಎಲ್ಲ ಇವ್ರಿಗೂ ಚಾಲೆಂಜ್ ಮಾಡ್ತೀನಿ. ನೀವು ಮೈಕ್ರೋ ಫೈನಾನ್ಸ್ ಇಂದ ನಿಮ್ಮ ಟ್ರ್ಯಾಕ್ ಅನ್ನ ತಗೊಂಡ್ ಬನ್ನಿ. ನೀವು ಟ್ರ್ಯಾಕ್ ಇಟ್ಕೊಳ್ಬೇಕು. ಒಬ್ಬ ವ್ಯಕ್ತಿ ಮೊದಲನೇ ಸಾಲ ಏನ್ ತಗೊಂಡಿದ್ದಾರೆ, ಮಹಿಳೆ ಅವ್ರು ಏನಕನ್ನ ಬಳಸ್ಕೊಂಡಿದ್ದಾರೆ, ಅದರಿಂದನೇ ಅವ್ರ ಸಾಲ ಇದು ತೀರಿದ್ಯಾ? ಹಸು ಹಸು ಇದಿದ್ರೆ ಮತ್ತೆ ನೀವು ಸಾಲ ಕೊಡ್ತು ಅಂತ ಹೇಳಿದ್ರೆ ಪೂರಕವಾಗಿ ಕೊಡ್ಬೇಕು, ಇನ್ನೊಂದು ಹಸು ಕೊಡ್ಬೇಕು, ಅಥವಾ ಅವ್ರಿಗೆ ಒಂದು ಕೊಟ್ಟಿಗೆ ಕಟ್ಕೊಳ್ಳೋದಕ್ಕೆ ಕೊಡ್ಬೇಕು, ಅಥವಾ ಮೇವಿನ ಸೌಲಭ್ಯಗಳನ್ನು ಪಡ್ಕೊಳ್ಳೋಕೆ ಇಂಥವಕ್ಕೆಲ್ಲ ಕೊಡ್ಬೇಕು. ನಿಮ್ಮ ಹತ್ರ ಟ್ರಾಕ್ ಇದೆಯಾ? ಮೊದಲನೇ ಸಾಲ ಹಸು ಬರ್ಕೊಂಡಿರ್ತೀರಾ, ಎರಡನೇ ಸಾಲ ಟೈಲರಿಂಗ್ ಮಿಷಿನ್ ಬರ್ಕೊಂಡಿರ್ತೀರಾ, ಮೂರನೇ ಸಾಲ ಏನ್ ಕಮ್ಮ ಪೆಟ್ಟಿ ಅಂಗಡಿ ಇಟ್ಟಿರ್ತೀನಿ ಸ್ವಾಮಿ, ಪೆಟ್ಟಿ ಅಂಗಡಿಗೆ ಇಟ್ಕೊಳ್ತೀರಾ. ಹೀಗೆ ಒಂದಷ್ಟು ಸಾಲಗಳಾಗುತ್ತೆ. ಅವರ ಟ್ರಾಕ್ ಶೀಟ್ ಅಲ್ಲಿ ತೆಗೆದು ಅವರ ಜೀವನದ ಟ್ರಾಕ್ ಶೀಟ್ ಅನ್ನ ತೆಗೆದು ನೋಡಿದ್ರೆ ಟೈಲರಿಂಗ್ ಮಿಷಿನ್ ಇರಲ್ಲ, ಹಸು ಇರಲ್ಲ, ಪೆಟ್ಟಿ ಅಂಗಡಿ ಇರೋದಿಲ್ಲ. ಇವುಗಳಿಗೆ ನೀವು ಸಾಲ ಈ ರೀತಿ ದುರ್ಬಳಕೆ ಆಗುವಂಗಿದ್ರೆ ಅಂತವ್ರಿಗೆ ಸಾಲಗಳನ್ನ ನಿರಾಕರಿಸಬೇಕು. ಆರ್ಥಿಕವಾಗಿ ನಾನು ಸ್ಥಿತಿವಂತನಾಗಿತ್ತು ಅಂತ ಹೇಳಿದ್ರೆ ನನಗೂ ಕೂಡ ಸಾಲ ನಿರಾಕರಿಸಬೇಕು. ಇವು ಮೈಕ್ರೋ ಫೈನಾನ್ಸ್ ನ ನಿಯಮಗಳು. ಮೈಕ್ರೋ ಫೈನಾನ್ಸ್ಗಳು ಒಳ್ಳೆ ರೀತಿಲಿ ಜನರಿಗೆ ತಲುಪ್ತದೆ ಅಂತ ಹೇಳಿದ್ರೆ ಜನರ ಜೀವನವನ್ನ ನಂದಗೋಕುಲ ಮಾಡಬಹುದು. ಆದ್ರೆ ಯಾರ ನಮ್ಮ ಹತ್ರ ಅಕ್ರಮವಾಗಿ ಬಂದಂತ ಫಂಡ್ ಇದೆ, ತಗೋಬಿಡಿ, ಇಷ್ಟ ಬಂದಂಗ ಸಾಲಗಳನ್ನು ಕೊಟ್ಬಿಡ್ತೀವಿ, ಏನೋ ನಮ್ಗೊಂದು ಇಷ್ಟು ಕೊಟ್ಬಿಡಿ ಅಂತ ಕಮಿಷನ್ಗಳನ್ನ ಇಸ್ಕೊತೀರಾ, ಕೊಡ್ತೀರಾ. ವಿಶೇಷವಾಗಿ ಬಂಧುಗಳೇ, ನಾವು ಪೇಪರ್ನಲ್ಲಿ ಒಂದು ವಿಚಾರವನ್ನ, ಕೆಲವು ಲೈಂಗಿಕ ಶೋಷಣೆಗಳಾಗ್ತಾ ಇದೆ, ಪ್ರಶ್ನೆ ಮಾಡುವಂತವ್ರು ನೀವು ಅರ್ಥ ಮಾಡ್ಕೊಳ್ಳಿ. ಸಾಲಗಳನ್ನ ತೀರ್ಸಕ್ಕಾಗದೆ ಲೈಂಗಿಕ ಶೋಷಣೆಗಳಿಗೆ ಎಂ ಎಫ್ ಐನವರಿಂದನೂ ಒಳಗಾಗಿದ್ದಾರೆ ಎಷ್ಟೋ ಹೆಣ್ಮಕ್ಳು. ಗಂಡನ ಹತ್ರ ಬಾಳಕ್ಕಾಗದೆ ಬಹಳಷ್ಟು ಕೇಸ್ಗಳು ಬರುತ್ತೆ ನಮ್ಮ ಹತ್ರ. ನಾವು ಅವ್ರನ್ನ ಅಟೆಂಡ್ ಮಾಡಿ ಸ್ಟೇಷನ್ಗೆ ಹೋದಾಗ ಅವರು ಇದು ಸಂಘಗಳನ್ನ ಕಟ್ತಾ ಇಲ್ಲ ನನ್ನ ಗಂಡ, ದಯವಿಟ್ಟು ಇದ್ ಮಾಡಿ, ಅದಕ್ಕೆ ನಾನು ಹಿಂಗ್ ಬಂದ್ಬಿಟ್ಟಿದ್ದೀನಿ. ಕೌಟುಂಬಿಕಗಳು ಹೋಗ್ತಾ ಇದ್ದಾವೆ. ಇನ್ನ ಬೇರೆ ಬೇರೆ ರೀತಿಯ ಆ ಒಂದು ಲೈಂಗಿಕ ದೌರ್ಜನ್ಯಗಳಾಗ್ತಾ ಇದೆ. ನಾವು ಅದನ್ನ ಬಹಿರಂಗಗೊಳಿಸಕ್ ಆಗ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಅವರೆಲ್ಲ ಜೀವಂತ ನಿದರ್ಶನಗಳು. ಹಾಗಾಗಿ ನಾವು ಅವರನ್ನ ಮುಂದೆ ತಂದು ಹೇಳೋದಕ್ಕೆ ಆಗಲ್ಲ. ಅವ್ರಿಗೆ ಸಾಲದಿಂದ ಆಚೆಗೆ ಒಂದು ಗೌರವ ಇದೆ, ಘನತೆ ಇದೆ, ಬದುಕಿದೆ. ಪ್ರತಿಯೊಂದು ಮೈಕ್ರೋ ಫೈನಾನ್ಸ್ಗೂ ಹೇಳ್ತೇನೆ, ಬಡವರ ಜೀವನದ ಜೊತೆ ಚೆಲ್ಲಾಟ ಆಡಬೇಡಿ. ನೀವು ಅವರ ಜೀವನದ ಉತ್ತೇಜನಕ್ಕೆ ಮಾತ್ರ ಸಾಲ ಕೊಡಬೇಕು. ಒಂದು ಜೀವನದ ಹರಣ ಆಯ್ತು ಅಂತ ಹೇಳಿದ್ರೆ ಮೈಕ್ರೋ ಫೈನಾನ್ಸ್ಗಳು ನೂರಾರು ಕೋಟಿ ರೂಪಾಯಿ ನೀವು ಕೊಟ್ಟಿರ್ತೀರಲ್ಲ, ಆ ನೂರಾರು ಕೋಟಿಗಳನ್ನ ತಂದು ಒಂದು ಕಡೆ ರಾಶಿ ಮಾಡಿದ್ರು ಕೂಡ ಆ ಜೀವ ಮರಳಿ ತರಕ ಆಗೋದಿಲ್ಲ. ನಿಮ್ಮ ನಿಮ್ಮ ನಿಯಮಗಳು ಸೌಜನ್ಯಯುತವಾಗಿರ್ಬೇಕು ಅಂತ ಹೇಳ್ಬಿಟ್ಟು ಕಾನೂನು ಹೇಳುತ್ತೆ. ಆ ಸೌಜನ್ಯಯುತವಾಗಿ ನೀವು ವಸೂಲು ಪ್ರಕ್ರಿಯೆಗಳನ್ನ ಮಾಡಿ.